Akashvani Madikeri. ವಿಶ್ವ ಕ್ಷಯರೋಗ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಜಿಕೆ ಸನತ್ ಕುಮಾರ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳಿಗರೆ, ಪ್ರತಿ ವರ್ಷ ನಾವು ಮಾರ್ಚ್ ಇಪ್ಪತ್ನಾಲ್ಕನ್ನು ವಿಶ್ವ ಕ್ಷಯರೋಗ ದಿನ ಅಂತ ಆಚರಿಸ್ತೀವಿ. ಈ ಒಂದು ಸಂದರ್ಭದಲ್ಲಿ ಈ ದಿನದ ಮಹತ್ವ ಜೊತೆಗೆ ಈ ಕ್ಷಯರೋಗದ ವಿವಿಧ ವಿಚಾರಗಳ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಗಳಾಗಿರುವಂಥ ಡಾಕ್ಟರ್ ಜಿ ಕೆ ಸನತ್ ಕುಮಾರ್ ಅವರು. ನಮಸ್ಕಾರ ಡಾಕ್ಟರ್ ಸನತ್ ಕುಮಾರ್ ಅವರೇ.
ನಮಸ್ಕಾರ ಸರ್.
ಈಗ ಪ್ರತಿ ವರ್ಷ ನಾವು ಮಾರ್ಚ್ ಇಪ್ಪತ್ನಾಲ್ಕನ್ನು ವಿಶ್ವ ಕ್ಷಯರೋಗ ದಿನ ಅಂತ ಆಚರಿಸ್ತೀವಿ. ಇದಕ್ಕೆ ಏನು ಕಾರಣ, ಇದು ಹೇಗೆ ಆಚರಣೆಗೆ ಬಂತು ಅಂತ ಸ್ವಲ್ಪ ಇದರ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು, ನಮ್ಮಲ್ಲಿ ರಾಬರ್ಟ್ ಕಾಕ್ ಅಂತ ಒಬ್ಬರು ಸೈಂಟಿಸ್ಟು ಸಾವಿರದ ಎಂಟುನೂರ ಎಂಬತ್ತೆರಡು ಮಾರ್ಚ್ ಇಪ್ಪತ್ತ್ನಾಲ್ಕರಂದು ಅವರು ಈ ಕ್ಷಯರೋಗಕ್ಕೆ ಏನು ಕಾರಣ ಅನ್ನೋದನ್ನು ಮತ್ತು ಯಾವ ರೋಗಾಣುವನ್ನು ಪತ್ತೆ ಮಾಡಿದರು, ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ದಿನ ಮಹತ್ವ ಇರೋದ್ರಿಂದ ಆ ದಿನವನ್ನು ನಾವು ವಿಶ್ವ ಕ್ಷಯರೋಗ ದಿನಾಚರಣೆ ಅಂತ ಆಚರಣೆ ಮಾಡ್ತೇವೆ.
ಅಂದರೆ ಕ್ಷಯರೋಗಕ್ಕೆ ಕಾರಣವಾದಂಥ ಬ್ಯಾಕ್ಟೀರಿಯಾವನ್ನು ಪತ್ತೆ ಹಚ್ಚಿದ ದಿನ ಇದು, ಡಾಕ್ಟರ್ ರಾಬರ್ಟ್ ಕಾಕ್ ಅವರು.
ಹೌದು ಹೌದು ಹೌದು, ರಾಬರ್ಟ್ ಕಾಕ್ ಅನ್ನೋರು.
ಹಾಗಾಗಿ ಈ ದಿನವನ್ನೇ ವಿಶ್ವ ಕ್ಷಯರೋಗ ದಿನ ಅಂತ ಆಚರಿಸ್ತೀವಿ.
ಹೌದು, ಇದು ಸುಮಾರು ಐದು ಸಾವಿರ ವರ್ಷಗಳಿಂದ ಇರುವಂಥ ಈ ರೋಗ.
ಹ್ಞೂ ಹ್ಞೂ ಹೌದು
ಆದರೆ ನಾವು ಅಷ್ಟು ವರ್ಷ ಯಾವ ರೋಗಾಣುವಿಂದ ಬರುತ್ತೆ, ಅದಕ್ಕೇನು ಚಿಕಿತ್ಸೆ ಅನ್ನೋದನ್ನು ಕಂಡುಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ. ಸೊ ಆ ದಿನವನ್ನು ಅವರು ಕಂಡುಹಿಡಿದ್ರಿಂದ ನಾವು ಈ ವಿಶ್ವ ಕ್ಷಯರೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ.
ಹೌದು. ಹ್ಞೂ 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 ಇನ್ನು ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆಚರಣೆಯ ಘೋಷವಾಕ್ಯ ಏನು ಅಂತೀರಿ?
ಈ ವರ್ಷದ ಘೋಷವಾಕ್ಯ, ನಾವು ಟಿ ಬಿಯನ್ನು ಕೊನೆಗಾಣಿಸಬಹುದು, ಬದ್ಧರಾಗಿರಿ, ಹೂಡಿಕೆ ಮಾಡಿ ಮತ್ತು ತಲುಪಿಸಿ ಅನ್ನೋದನ್ನು ಆ ಘೋಷವಾಕ್ಯದೊಂದಿಗೆ ನಾವು ಮುನ್ನಡೆಸ್ತಾ ಇದ್ದೀವಿ.
ಹ್ಞೂ ಹಾಂ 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 ಅಂದರೆ ಈ ಕ್ಷಯರೋಗದ ನಿರ್ಮೂಲನೆಗೆ ನಾವು ತನುಮನ ಧನಗಳನ್ನು ಅರ್ಪಿಸಬೇಕು ಅಂತ ಇದರ ಒಂದು ಅರ್ಥ.
ಹೌದು ಹೌದು ಹೌದು, ಅರ್ಥ.
ಹ್ಞೂ ಇನ್ನು ಮುಖ್ಯವಾಗಿ ಡಾಕ್ಟರ್ ಸನತ್ ಕುಮಾರ್ ಅವರೇ, ಒಂದು ಪ್ರಶ್ನೆ ಬರುತ್ತೆ. ಇದು ತಾವು ತಿಳಿಸಿದಾಗೆ ಸುಮಾರು ಐದು ಸಾವಿರ ವರ್ಷಗಳಿಂದನೂ ಕಾಯಿಲೆ ಇದ್ದೇ ಇದೆ, ಇದನ್ನು ನಿರ್ಮೂಲನೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ಇದು ಮುಂದುವರ್ಕೊಂಡು ಬರ್ತಲೇ ಇದೆ.
ಹೌದು,
ಹಾಗಾಗಿನೇ ಇದಕ್ಕೆ ಹೆಚ್ಚು ಮಹತ್ವ ಅಂತಾನ?
ಹೌದು. ಇದು ಏನಂದರೆ ಗಾಳಿಯಲ್ಲಿ ಹರಡುವಂಥ ರೋಗಾಣುಗಳಿವು, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ರೋಗಾಣುಗಳಾಗಿರೋದ್ರಿಂದ ನಾವು ಇದನ್ನು ತಡೆಗಟ್ಟದೇ ಇದ್ದರೆ ಮುಂದಿನ ಪೀಳಿಗೆಯಲ್ಲಿ ತುಂಬ ಸಾವು ನೋವುಗಳು ಅನುಭವಿಸುವಂಥದ್ದು ಇರ್ತದೆ.
ಹ್ಞೂ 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 ಹ್ಞೂ
ಸೊ ನಾವೀಗ ತಡೆಗಟ್ಟೋದ್ರಿಂದ ಎಲ್ಲರೂ ಸುರಕ್ಷಿತವಾಗಿರ್ಬೋದು. ಮತ್ತು ಬೇರೆಯವರು ನಾರ್ಮಲಾಗಿ ಏನು ಜನ ಇರ್ತಾರೆ, ಸೊ ಯಾರಿಗೆ ಕಾಯಿಲೆ ಬಂದಿರ್ತದೆ ಅವರಿಂದ ಬೇರೆಯವ್ರಿಗೆ ಬರುವಂಥದ್ದನ್ನು ನಾವು ತಡೆಗಟ್ಟಿದರೆ ಖಂಡಿತವಾಗಿ ನಿರ್ಮೂಲನೆ ಮಾಡ್ಬೋದು.
ಹ್ಞೂ ಹ್ಞೂ ಆದ್ದರಿಂದ ನಾವು ಇದಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡಬೇಕಾಗಿದೆ ಅಂತ.
ಕೊಡಬೇಕಾಗುತ್ತೆ.
ಇನ್ನು ನಮ್ಮ ಕೇಳುಗರ ದೃಷ್ಟಿಯಿಂದ ಈ ಕ್ಷಯರೋಗ ಅಂದ್ರೇನು ಅಂತ ಒಂದು ಪರಿಚಯ ಮಾಡಿಕೊಡ್ತೀರಾ?
ಹೌದು, ಕ್ಷಯರೋಗ ಅಂದರೆ ಈ ರೋಗಾಣುಗಳು ಯಾರು ಕ್ಷಯ ರೋಗಕ್ಕೆ ತುತ್ತಾಗಿರ್ತಾರೆ ಆ ರೋಗಿಗಳು ಕೆಮ್ಮಿದಾಗ, ಸೀಂದಾಗ ತುಂತುರು ಹನಿಗಳಲ್ಲಿ ಗಾಳಿಯಲ್ಲಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ತುಂತುರು ಹನಿಗಳಲ್ಲಿ ಈ ರೋಗಾಣುಗಳು ಚಲಿಸ್ತಾ ಇರ್ತವೆ. ಯಾರು ನಮ್ಮ ಮುಂದೆ ಆರು ಅಡಿ ಅಂತರದಲ್ಲಿರ್ತಾರೆ ಅವರು ಮತ್ತೆ ಆ ತುಂತುರು ಹನಿಗಳನ್ನ ಸೇವನೆ ಮಾಡಿದಾಗ ನಮ್ಮ ಶ್ವಾಸಕೋಶದಲ್ಲಿ ಆ ರೋಗಾಣುಗಳು ಹೋಗಿ ಕೂತ್ಕೊಳ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಹೋದಂಥ ರೋಗಾಣುಗಳಿಗೆಲ್ಲ ಕ್ಷಯರೋಗ ಬರಬೇಕಂತ ಏನೂ ಇಲ್ಲ.
ಹ್ಞೂ
ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರ್ತದೆ ಅವರಲ್ಲಿ ಈ ರೋಗಾಣುಗಳು ಉತ್ಪತ್ತಿ ಮಾಡಿಕೊಂಡು ಆ ಶ್ವಾಸಕೋಶನ ತಿಂದು ಕ್ಷೀಣಿಸ್ತಾ ಹೋಗ್ತದೆ.
ಹ್ಞೂ ಹ್ಞೂ
ಅಲ್ಲಿಂದ ಈ ಕ್ಷಯ ರೋಗ ಉತ್ಪತ್ತಿ ಆಗುವಂಥದ್ದು.
ಹ್ಞೂ ಅಂದರೆ ಈ ಕ್ಷಯರೋಗದ ಬ್ಯಾಕ್ಟೀರಿಯಾಗಳು ನಮ್ಮ ದೇಹವನ್ನು ಪ್ರವೇಶ ಮಾಡಿದ ತಕ್ಷಣವೇ ಕ್ಷಯರೋಗ ಬರಬೇಕು ಅಂತ ಏನಿಲ್ಲ.
ಏನಿಲ್ಲ. ನಮ್ಮ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಒಂದು ಸರ್ವೆ ಮಾಡಿದಾಗ ಸುಮಾರು ಶೇಕಡ ನಲವತ್ತರಷ್ಟು ನಮ್ಮ ಜನಕ್ಕೆ ಕ್ಷಯರೋಗದ ರೋಗಾಣುಗಳು ಇದೆ.
ಹ್ಞೂ ಹ್ಞೂ
ಆದರೆ ಇನ್ಫೆಕ್ಷನ್ ಅಂತೀವಿ ನಾವು, ಡಿಸೀಸ್ ಆಗಿರೋದಿಲ್ಲ, ಅವರು ಇನ್ಫೆಕ್ಟೆಡ್ ಆಗಿರುತ್ತೆ, ಸೋಂಕು ತಗಲಿರುತ್ತೆ.
ಹ್ಞೂ ಹಾಂ ಸೋಂಕು ತಗಲಿರುತ್ತೆ. ಹಾಂ
ಸೊ ಅವರೆಲ್ಲರೂ ಕ್ಷಯರೋಗಿಗಳು ಆಗೋದಿಲ್ಲ.
ಹ್ಞೂ
ಅವರು ಯಾರಿಗೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ ಅವರಲ್ಲಿ ಏನು ರೋಗ ಬರದೇ ಇರ್ಬೋದು.
ಹ್ಞೂ ಹ್ಞೂ
ಆದರೆ ಯಾರು ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಅವರು ಭಾಳ ಬೇಗ ಈ ರೋಗಕ್ಕೆ ತುತ್ತಾಗ್ತಾರೆ.
ಹ್ಞೂ ಈಗ ಕ್ಷಯರೋಗದ ರೋಗಾಣುಗಳು ನಮ್ಮ ದೇಹದಲ್ಲಿರ್ತವೆ, ಸುಪ್ತಾವಸ್ಥೆಯಲ್ಲಿರ್ತವೆ.
ಇರ್ತವೆ ಸೂಕ್ತಾವಸ್ಥೆಯಲ್ಲಿ
ಅದು ಮುಂದೆನೂ ಕ್ಷಯರೋಗಕ್ಕೆ ಕಾರಣ ಆಗ್ಬೋದಾ?
ಆಗ್ಬೋದು. ನಮ್ಮ ಏನು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇದ್ದಂಗೆ ಅದು ಉಲ್ಬಣ ಆಗೋಕ್ಕೆ ಶುರು ಮಾಡ್ತದೆ.
ಹ್ಞೂ ಓ
ಅದಕ್ಕೆ ಅಂತಲೇ ಈಗ ಇನ್ಫೆಕ್ಷನ್ಗೂ ನಾವು ಚಿಕಿತ್ಸೆನ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಈಗ ಮುಖ್ಯವಾಗಿ ತಾವು ಬರೋದಕ್ಕೆ ಏನು ಕಾರಣ, ಹೇಗೆ ಹರಡುತ್ತೆ ಅನ್ನೋದು ಹೇಳಿಬಿಟ್ರಿ. ಈಗ ಮುಖ್ಯವಾಗಿ ಇದು ಕ್ಷಯರೋಗ ಅಂತ ಹೇಗೆ ನಾವು ಕಂಡುಹಿಡಿಬೋದು, ಲಕ್ಷಣಗಳು ಹೇಗಿರ್ತವೆ ಕ್ಷಯರೋಗದ್ದು?
ಕ್ಷಯರೋಗದ ಲಕ್ಷಣಗಳು ದೀರ್ಘಾವಧಿ ಕೆಮ್ಮು ಅಂದರೆ ಎರಡು ವಾರಕ್ಕಿಂತ ಅಧಿಕ, ಮತ್ತು ಜ್ವರ, ದೀರ್ಘಾವಧಿ ಜ್ವರ, ತೂಕ ಕಡಿಮೆ ಆಗುವಂಥದ್ದು.
ಹ್ಞೂ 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 ಹಾಂ ಹ್ಞೂ
ಈಗ ಒಂದು ಹತ್ತು ಪರ್ಸೆಂಟ್ ತೂಕ ಕಡಿಮೆ ಆಗಿರ್ತಾರೆ, ಐದು ಪರ್ಸೆಂಟ್ ತೂಕ ಕಡಿಮೆ ಆಗಿರ್ಬೋದು.
ಹ್ಞೂ
ಮತ್ತು ರಾತ್ರಿ ಹೊತ್ತು ಬೆವರ ಅಂಥದ್ದು, ಮತ್ತು ಹಸಿವಾಗದಿರುವಂಥದ್ದು.
ಹ್ಞೂ
ಸೊ ಇದರಲ್ಲಿ ಯಾವ್ದು ಲಕ್ಷಣಗಳಾದರೂ ಬರ್ಬೋದು.
ಓಹೋ ಹ್ಞೂ
ಸೊ ಈ ಲಕ್ಷಣಗಳಿದ್ದಾಗ ನಮ್ಮ ಹತ್ತಿರದ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಘಟಕಗಳಿರ್ಬೋದು, ಆಸ್ಪತ್ರೆಗಳು ಮತ್ತು ಖಾಸಗಿ ಆಸ್ಪತ್ರೆಗಳು ನಮ್ಮ ಚಿಕಿತ್ಸೆ ಲಭ್ಯ ಇದೆ.
ಹ್ಞೂ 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 ಹ್ಞೂ
ಸೊ ಎಲ್ಲಿ ಬೇಕಾದ್ರೂ ಆ ಲಕ್ಷಣಗಳಿದ್ದರೆ ಪರೀಕ್ಷೆ ಮಾಡಿಸಿ ಚಿಕಿತ್ಸೆ ತಗೋಬೋದು.
ಅಂದರೆ ಒಣ ಕೆಮ್ಮಾದರೂ ಆಗಿರ್ಬೋದು ಅಥವಾ ಕಫದ ಸಹಿತ ಕೆಮ್ಮಾದರೂ ಆಗಿರ್ಬೋದು ಅಂತೀರಾ?
ಆಗಿರ್ಬೋದು.
ಹಾಂ,
ದೀರ್ಘಾವಧಿ ಕೆಮ್ಮಿರಬೇಕು.
ಹಾಂ, ಕೆಮ್ಮು ಬಹಳ ಮುಖ್ಯವಾದ ಲಕ್ಷಣ ಅಂತೀರಾ?
ಹೌದು ಹೌದು.
ಹಾಂ ಹಾಂ ಹಾಂ. ಇನ್ನು ಈ ಕ್ಷಯರೋಗ ಬಂದಾಗ ರೋಗಿಗೆ ಏನೇನು ತೊಂದರೆಗಳಾಗ್ತವೆ?
ರೋಗಿಗಳಿಗೆ ಅಂದರೆ ಅವರ ದೇಹ ಕ್ಷೀಣಿಸ್ತಾ ಹೋಗ್ತದೆ, ತೂಕ ಕಡಿಮೆ ಆಗ್ತದೆ, ಹಸುವಾಗೋದಿಲ್ಲ, ಮತ್ತು ಯಾವುದು ಬೇರೆ ಮೆಡಿಸಿನ್ ತೊಗೊಂಡ್ರು ವಾಸಿ ಆಗದೆ ಇರೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅವ್ರಿಗೆ ಮತ್ತೆ ಕಫದಲ್ಲಿ ರಕ್ತ ಬರೋ ಅಂಥ ಶುರುವಾಗುತ್ತೆ. ಯಾಕಂದರೆ ಕ್ಷೀಣಿಸ್ತಾ ಹೋದಾಗೆಲ್ಲ ಶ್ವಾಸಕೋಶದಿಂದ ರಕ್ತ ಬರೋ ಅಂಥದ್ದು ಶುರುವಾಗುತ್ತೆ.
ಹ್ಞೂ ಹ್ಞೂ
ಆವಾಗ ಮತ್ತೆ ಅಡ್ಮಿಷನ್ ಆಗಬೇಕಾಗುತ್ತೆ. ಸೊ ಈ ಲಕ್ಷಣಗಳು ಬರೋಕ್ಕಿಂತ ಮುಂಚೆ, ರಕ್ತ ಬೀಳೋಕ್ಕಿಂತ ಮುಂಚೆನೆ ಅವರು ಏನು ಈ ಲಕ್ಷಣಗಳು ಕಂಡು ಬಂದಾಗ ಪರೀಕ್ಷೆ ಮಾಡಿಸ್ಕೊಂಡ್ರೆ ಖಂಡಿತವಾಗಿ ಚಿಕಿತ್ಸೆ ತಗೊಂಡ್ರೆ ಗುಣಮುಖರಾಗ್ತಾರೆ.
ಹ್ಞೂ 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 ಈಗ ಮುಖ್ಯವಾಗಿ ತಾವು ಹೇಳಿದ್ರಿ ಕ್ಷಯರೋಗ ಬರೋದು ಶ್ವಾಸಕೋಶಗಳಿಗೆ ಅಂತ, ಅಲ್ಲಿಂದ ಬೇರೆ ನಮ್ಮ ದೇಹದ ಅಂಗಾಂಗಗಳಿಗೂ ಹರಡಬಹುದಾ ಇದು?
ಹೌದು ಹೌದು. ಇದು ಏನಂದರೆ ಶ್ವಾಸಕೋಶ ಕ್ಷಯರೋಗ ಹಾಗೂ ಶ್ವಾಸಕೋಶೇತರ ಕ್ಷಯರೋಗ ಅಂತೀವಿ.
ಹ್ಞೂ
ಸೊ ಶ್ವಾಸಕೋಶೇತರ ಕ್ಷಯರೋಗದಲ್ಲಿ ಏನಾಗುತ್ತೆ, ಅದು ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ.
ಹ್ಞೂ ಹ್ಞೂ
ಸೊ ನಮಗೆ ಈ ಉಗುರು ಕೂದಲನ್ನು ಬಿಟ್ಟರೆ ನಮ್ಮ ದೇಹದ ಯಾವ ಭಾಗಕ್ಕಾದರೂ ಕ್ಷಯರೋಗ ಹರಡ್ಬೋದು.
ಹ್ಞೂ ಓ ಹ್ಞೂ
ಚರ್ಮದ ಕ್ಷಯರೋಗ, ಕಣ್ಣಿಂದು, ಮೆದುಳು, ಮತ್ತು ನಮ್ಮ ಉದರ, ಯಾವುದಕ್ಕೆ ಬೇಕಾದ್ರೂ ಹರಡ್ಬೋದು.
ಹಾಂ, ಜೊತೆಗೆ ಮೂಳೆಗೂ ಹರಡುತ್ತೆ ಅಂತಾರೆ.
ಮೂಳೆಗೂ ಹರಡ್ತದೆ.
ಹಾಂ, ಕೆಲವರಿಗೆ ಈ ಪಕ್ಕೆಲುಬುಗಳಿಗೆ ಹರಡಿದೆ ಅಂತ ಕೇಳಿದ್ದೀವಿ.
ಹೌದು ಹೌದು, ಮೂಳೆಗೂ ಹರಡ್ತದೆ.
ಹ್ಞೂ
ಸೊ ಇವೆಲ್ಲ ಏನಂದರೆ ಬೇರೆಯವ್ರಿಗೆ ಹರಡೋದಿಲ್ಲ ಅದು.
ಹಾಂ
ಶ್ವಾಸಕೋಶದಲ್ಲಿ ಕ್ಷಯರೋಗ ಇದ್ದರೆ ಮಾತ್ರ ಅವರಿಂದ ಬೇರೆಯವ್ರಿಗೆ ಹರಡುವಂಥದ್ದು.
ಹಾಂ ಹಾಂ. ನಮ್ಮ ದೇಹದಲ್ಲಿ ಶ್ವಾಸಕೋಶಕ್ಕೆ ಮೊದಲೇ ಸೋಂಕಾಗುತ್ತೆ, ಅಲ್ಲಿಂದ ಬೇರೆ ಅಂಗಾಂಗಗಳಿಗೂ ಹರಡೋ ಸಾಧ್ಯತೆ ಇರುತ್ತೆ.
ಹೌದು, ಅಲ್ಲಿಂದ ಬೇರೆ ಸಾಧ್ಯತೆ ಇದೆ.
ಹಾಂ, ಇನ್ನು ಮುಖ್ಯವಾಗಿ ತಾವು ಹೇಳಿದಂಥ ಲಕ್ಷಣಗಳನ್ನು ನಾವು ನೋಡಿದರೆ ಒಂದು ಸ್ವಲ್ಪ ಮಟ್ಟಿಗೆ ನಮಗೆ ಕ್ಷಯರೋಗ ಇರಬಹುದಾ ಅಂತ ಒಂದು ಶಂಕೆ ಬಂದೇ ಬರುತ್ತೆ.
ಹೌದು ಹೌದು
ಆದರೆ ನಾವು ಇದನ್ನು ಖಚಿತಪಡಿಸ್ಕೋಬೇಕಾಗತ್ತೆ. ಈ ಪತ್ತೆ ಹಚ್ಚೋದಕ್ಕೆ ಏನಾದರೂ ವಿಧಾನಗಳಿದಾವ?
ಹೌದು. ನಮ್ಮ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪರೀಕ್ಷಾ ಕೇಂದ್ರಗಳಿದ್ದಾವೆ.
ಹ್ಞೂ
ಮೈಕ್ರೋಸ್ಕೋಪಿ ಅಂತೀವಿ, ಜೆಡ್ ಎನ್ ಮೈಕ್ರೋಸ್ಕೋಪಿ ಅಂತ ಸೂಕ್ಷ್ಮದರ್ಶಕ ಯಂತ್ರದಿಂದ ನಾವು ಕಂಡುಹಿಡಿತೀವಿ.
ಹಾಂ, ಸೂಕ್ಷ್ಮದರ್ಶಕ ಯಂತ್ರ. ಹ್ಞೂ ಹ್ಞೂ
ಮತ್ತು ಈಗ ಹೊಸ ಟೆಕ್ನಾಲಜಿ ಬಂದಿರೋದ್ರಿಂದ ಸಿ ಬಿ ನ್ಯಾಟ್ ಅಂತ ಒಂದು ಯಂತ್ರಗಳು ನಮ್ಮಲ್ಲಿರೋದ್ರಿಂದ, ಇಲ್ಲ ಜಿಲ್ಲಾ ಆಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆಗಳು ಇರೋದ್ರಿಂದ ನಾವು ಅಲ್ಲಿ ಟೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಏನಂದರೆ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಹ್ಯೂಮನ್ ಎರರ್ಸ್ ಆಗ್ಬೋದು, ಕಣ್ಣಿಗೆ ಕಾಣಿಸದೇ ಇರ್ಬೋದು.
ಹ್ಞೂ
ಆದರೆ ಈ ಯಂತ್ರಗಳಿಂದ ಒಂದು ಎರಡು ರೋಗಾಣು ಇದ್ರೂ ಅದು ತೋರಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮಗೆ ಡಿಸೀಸ್ ಸ್ಟಾರ್ಟ್ ಆಗಿದೆ ಅನ್ನೋದನ್ನು ದೃಢಪಡಿಸ್ತದೆ.
ಹ್ಞೂ
ಮತ್ತು ಯಾವ ಮಾತ್ರೆಗೆ ಅದು ಗುಣಪಡಿಸ್ಬೋದು ಅನ್ನೋದನ್ನು ಅದು ಹೇಳ್ತದೆ ಆ ಮೆಷಿನ್ಗಳು.
ಹ್ಞೂ
ಸೊ ಇದು ನ್ಯೂವರ್ ಟೆಕ್ನಾಲಜಿ ಬಂದಿರೋದ್ರಿಂದ ಈಗ ಪತ್ತೆ ಹಚ್ಚೋದು ಭಾಳ ಸುಲಭ ಮತ್ತು ಶೀಘ್ರವಾಗಿ ಪತ್ತೆ ಹಚ್ತೀವಿ.
ಹ್ಞೂ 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 ಮುಖ್ಯವಾಗಿ ಏನು ಪರೀಕ್ಷೆ ಮಾಡ್ತೀರಾ? ಅದು ಕಫ ಪರೀಕ್ಷೆನಾ?
ಕಫ ಪರೀಕ್ಷೆ ಮಾಡ್ತೀವಿ.
ಹ್ಞೂ
ಮತ್ತು ನಾವು ಶ್ವಾಸಕೋಶೇತರ ಅಂತ ಏನು ಹೇಳ್ತೀವಿ, ಯಾವ ಭಾಗಕ್ಕೆ ಅದು ಹರಡಿರ್ತದೆ ಆ ಭಾಗದ ಒಂದು ಏನು ಬಯಾಪ್ಸಿ ಅಂತ ಮಾಡ್ತೀವಿ.
ಹ್ಞೂ ಹಾಂ
ಸೊ ಅದರಲ್ಲಿ ಏನಾದರೂ ರೋಗಾಣು ಇದ್ದರೆ ಆ ಚಿಕಿತ್ಸೆ ಅದು ಲ್ಯಾಬಲ್ಲಿ ಮಾಡುವಂಥದ್ದು.
ಹ್ಞೂ ಹ್ಞೂ
ಬಟ್ ಮೇಯ್ನ್ ಇರೋದು ಕಫದಲ್ಲಿ ಪರೀಕ್ಷೆ ಮಾಡುವಂಥದ್ದು.
ಹ್ಞೂ
ಮತ್ತು ನಾವು ರಾಜ್ಯ ಮಟ್ಟಕ್ಕೂ ನಾವು ಕಫನ ಇನ್ನೊಂದು ಮಾದರಿಯನ್ನು ಕಳಿಸ್ಕೊಡ್ತೇವೆ.
ಹ್ಞೂ
ಅಲ್ಲಿನೂ ನಾವು D R T B, drug resistant T ಬಿಗೆ ಏನು ಮಾತ್ರೆಗಳು ಹಿಡಿಸ್ತವೆ ಇರ್ಬೋದು ಅನ್ನೋದನ್ನು ಅಲ್ಲಿ ಖಚಿತಪಡಿಸ್ತಾರೆ.
ಹ್ಞೂ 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 ಅಂದರೆ ಜೀವಕೋಶದ ಪರೀಕ್ಷೆನೂ ಈಗ ಇದೆ, ಬಯಾಪ್ಸಿ ಅಂತ ತಾವು ಹೇಳಿದ್ದೆ.
ಹೌದು, ಇದೆ. ಬಯಾಪ್ಸಿ ಮಾಡ್ತೀವಿ.
ಯಾವ ಅಂಗಾಂಗಕ್ಕೆ ಸೋಂಕು ತಗುಲಿರುತ್ತೆ ಅಲ್ಲಿನ ಒಂದು ಭಾಗವನ್ನು ತೆಗೆದುಕೊಂಡು ಕೂಡ ಪರೀಕ್ಷೆ ಮಾಡಲಾಗುತ್ತೆ, ಅದರಿಂದ ದೃಢವಾಗುತ್ತೆ.
ಹಂಗಾಗಿ ಹೌದು ಹೌದು ಪರೀಕ್ಷೆ ಮಾಡ್ತೀವಿ, ದೃಢವಾಗುತ್ತೆ.
ಅಂದರೆ ಪ್ರಾಥಮಿಕ ಪರೀಕ್ಷೆ ಅಂದರೆ ಕಫ ಪರೀಕ್ಷೆ.
ಕಫ ಪರೀಕ್ಷೆ
ನಮಗೆ ಕೆಮ್ಮು ಎಷ್ಟು ವಾರದಿಂದ ಅಂತ ನಾವು ತಿಳ್ಕೊಬೋದು? ಒಂದು ಮೂರು ವಾರನ, ಎರಡು ವಾರದಿಂದ ಕೆಮ್ಮು ವಾಸಿ ಆಗಲಿಲ್ಲ ಅಂದರೆ ನಮಗೆ ಒಂದು ಅನುಮಾನ ಬರಬೇಕು.
ಎರಡು ವಾರ. ಈಗ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋ, ಮಧುಮೇಹ ಇರೋವಂಥವ್ರು, ಗರ್ಭಿಣಿಯರು, ಹೆಚ್ ಐ ವಿ ಸೋಂಕಿತರು, ಮಕ್ಕಳು, ಐದು ವರ್ಷದ ಕೆಳಗಿರೋ ಮಕ್ಕಳು, ಇವರಿಗೆ ಎರಡು ವಾರ ಅಂತೇನಿಲ್ಲ, ಅವ್ರಿಗೆ ಒಂದು ವಾರ ಕೆಮ್ಮಿದ್ರು ಆಯಿತು.
ಹ್ಞೂ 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 ಹಾಂ ಹಾಂ
ಸೊ ಅವರಿಗೂ ನಾವು ಟೆಸ್ಟ್ ಮಾಡಿಸ್ಬೇಕಾಗುತ್ತೆ, ಮುನ್ನೆಚ್ಚರಿಕೆಯಾಗಿ ಟೆಸ್ಟ್ ಮಾಡಿಸ್ಬೇಕು.
ಹ್ಞೂ ಮುನ್ನೆಚ್ಚರಿಕೆಯಾಗಿ, ಅಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವಂಥ ಜನರು ಅವರು ಬಹಳ ಎಚ್ಚರಿಕೆಯಿಂದನೇ
ಕಡಿಮೆ ಇರೋವಂಥವ್ರು ಹೌದು, ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.
ಇರಬೇಕಾಗತ್ತೆ. ಇನ್ನು ಮುಖ್ಯವಾಗಿ ನಾವು ಇದನ್ನು ತಡೆಗಟ್ಟುವಂಥ ಕ್ರಮಗಳನ್ನೇನಾದರೂ ಅನುಸರಿಸಬಹುದಾ? ಬರದಾಗೆ ನಾವು ಎಚ್ಚರಿಕೆ ವಹಿಸ್ಕೋಬಹುದಾ ನಾವು?
ಮಾಡ್ಬೋದು. ಈಗ ಯಾರು ಕ್ಷಯರೋಗಿ ಇರ್ತಾನೆ ಅವನು ಈಗ ಕೆಮ್ಮಿದಾಗ ಸೀನ್ದಾಗ ಕರವಸ್ತ್ರ ಇಟ್ಕೊಳ್ಳೋ ಅಂಥದ್ದು, ಮಾಸ್ಕ್.
ಹಾಂ ಹ್ಞೂ
ಈಗ ನಾವು ಕೋವಿಡಲ್ಲಿ ನೋಡಿದ್ವಿ, ಮಾಸ್ಕ್ ಹಾಕ್ಕೊಂಡಿರೋದ್ರಿಂದ ಬೇರೆಯವ್ರಿಗೆ ಹರಡೋದನ್ನು ತಪ್ಪಿಸಿದ್ವಿ,
ಹೌದು. ಜೊತೆಗೆ ಭೌತಿಕ ಅಂತರವನ್ನು ಕಾಪಾಡ್ಕೊಳ್ತಾ ಇದ್ವಿ.
ಕಾಪಾಡ್ಕೊಳ್ತಾ ಇದ್ವಿ. ಸೊ ಅದನ್ನು ನಾವು ಏನಾದರೂ ಮಾಡಿದ್ರೆ, ಈಗ ಸ್ಲಮ್ ಏರಿಯಾಗಳು ಇರ್ಬೋದು, ಅಂದರೆ ಹೈ ರಿಸ್ಕ್ ಏರಿಯಾಗಳು ಇರ್ಬೋದು, ಅಲ್ಲಿ ಮನೆಗಳಲ್ಲಿ ವೆಂಟಿಲೇಷನ್ ಇರೋಲ್ಲ, ಗಾಳಿ, ಸೊ ಜನ ಜಾಸ್ತಿ ಇರ್ತಾರೆ.
ಹಾಂ ಹ್ಞೂ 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 ಹಾಂ ವಾತಾಯನ ವ್ಯವಸ್ಥೆ, ಹ್ಞೂ
ಸೊ ಅಂಥ ಕಡೆ ಅವರು ಈ ಕರವಸ್ತ್ರ ಇರ್ಬೋದು ಮತ್ತು ಮಾಸ್ಕನ್ನು ಬಳಸಿದರೆ, ಮತ್ತು ಎಲ್ಲಂದ್ರಲ್ಲೇ ಉಗುಳೋ ಅಂಥದನ್ನು, ಸೊ ಆ ಉಗುಳಿ ಮಣ್ಣು ಹಾಕುವಂಥದ್ದು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ
ಸೊ ಈ ಥರ ಮಾಡಿದಾಗ ಏನಾಗುತ್ತೆ, ಆ ರೋಗಾಣುಗಳು ಬೇರೆಯವ್ರಿಗೆ ಹರಡೋದಿಲ್ಲ.
ಹ್ಞೂ
ಸೊ ಅದರಿಂದ ನಾವು ತಪ್ಪಿಸ್ಬೋದು. ಮತ್ತು ಯಾರಿಗೆ ತಕ್ಷಣ ನಾವು ಪತ್ತೆ ಹಚ್ತೀವಿ, ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ತಗೊಂಡ್ರೆ ಬೇರೆಯವ್ರಿಗೆ ಹರಡೋದನ್ನು ನಾವು ತಪ್ಪಿಸ್ಬೋದು.
ಹ್ಞೂ ಹ್ಞೂ ಈಗ ಇದು ಬ್ಯಾಕ್ಟೀರಿಯಾ ರೋಗ ಅಂತ ತಾವು ಹೇಳಿದ್ರಿ, ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸೈ ಅಂತ ಅಂದು ಬ್ಯಾಕ್ಟೀರಿಯಾ.
ಟ್ಯೂಬರ್ಕಲೈ ಅಂತ. ಹ್ಞೂ, ಹೌದು ಹೌದು
ಈಗ ಸಾಧಾರಣವಾಗಿ ಬ್ಯಾಕ್ಟೀರಿಯಾ ರೋಗಗಳಿಗೆ ನಮ್ಮಲ್ಲಿ ಬೇರೆ ಬೇರೆ ರೋಗಗಳಿಗೆ ಲಸಿಕೆ ಇದೆ.
ಹೌದು ಹೌದು.
ಈ ಕ್ಷಯರೋಗಕ್ಕೂ ಏನಾದ್ರು ಲಸಿಕೆ ತಯಾರು ಮಾಡುವಂಥ ಪ್ರಯತ್ನ ನಡೆದಿದೆಯಾ?
ಈಗ ಸುಮಾರು ಎರಡು ಮೂರು ವರ್ಷದಿಂದ ಟ್ರಯಲ್ಸ್ ಮಾಡ್ತಾ ಇದ್ದಾರೆ ಬಿ ಸಿ ಜಿ ಲಸಿಕೆ ಅಂತ.
ಹಾಂ ಹಾಂ ಹಾಂ
ನಾವು ಹುಟ್ಟಿದ ಮಕ್ಕಳಲ್ಲಿ ಬಿ ಸಿ ಜಿ ಲಸಿಕೆ ಹಾಕ್ತಾ ಇದ್ದೀವಿ ಈಗ.
ಹ್ಞೂ ಹ್ಞೂ
ಸೊ ಈಗ ದೊಡ್ಡವ್ರಿಗೂ ಬಿ ಸಿ ಜಿ ಲಸಿಕೆ ಬರ್ತಾ ಇದೆ.
ಹ್ಞೂ
ಈಗ ಸುಮಾರು ಎಂಟು ಜಿಲ್ಲೆಗಳಲ್ಲಿ ಆ ಲಸಿಕೆ ಕಾರ್ಯಕ್ರಮ ನಡೀತಾ ಇದೆ.
ಓ
ನಮ್ಮ ಜಿಲ್ಲೆಗಳು ಕಂಟ್ರೋಲ್ ಅಂತೀವಿ, ಅಂದರೆ ನಾವು ಏನೂ ಮಾಡೋದಿಲ್ಲ.
ಹ್ಞೂ ಹ್ಞೂ
ಅವರು ಒಂದು ಆರು ತಿಂಗಳು ಅವರು ಎಲ್ಲರಿಗೂ ವ್ಯಾಕ್ಸಿನೇಷನ್ ಅಂದರೆ ವಲ್ನರಬಲ್ ಪಾಪ್ಯುಲೇಷನ್ಗೆ ಹಾಕ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ಮೋಸ್ಟ್ಲಿ ಈ ವರ್ಷ ಅಂತ್ಯಕ್ಕೆ ಮುಂದಿನ ವರ್ಷ ಈ ಲಸಿಕೆ ಎಲ್ಲರಿಗೂ ಲಭ್ಯ ಇರುತ್ತೆ.
ಹ್ಞೂ ಹಾಂ ಅವಾಗ ಅದು ಹ್ಞೂ
ಸೊ ಈ ಲಸಿಕೆ ಹಾಕ್ಕೊಂಡ್ರೆ ಏನಾಗುತ್ತೆ, ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟು ಈ ರೋಗದಿಂದ ನಮಗೆ ಪ್ರೊಟೆಕ್ಷನ್ ಸಿಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಅದರಿಂದ tb ಬರೋದನ್ನು ನಾವು ಕಡಿಮೆ ಮಾಡ್ಬೋದು.
ಹ್ಞೂ ಈಗ ಮುಖ್ಯವಾದ ಒಂದು ಹಂತಕ್ಕೆ ಬರೋಣ ನಮ್ಮ ಸಂದರ್ಶನದಲ್ಲಿ. ಒಂದ್ಸರಿ ಈಗ ಈ ಕ್ಷಯರೋಗ ಬಂದಿದೆ ಅಂತ ನಮಗೆ ಖಚಿತ ಆಗತ್ತೆ ಪ್ರಯೋಗಾಲಯ ಪರೀಕ್ಷೆಯಿಂದ.
ಹೌದು.
ಆಮೇಲೆ ಏನೇನು ಚಿಕಿತ್ಸಾ ಕ್ರಮಗಳಿದ್ದಾವೆ ಈ ಕ್ಷಯರೋಗಕ್ಕೆ?
ಒಂದು ಸಲ ಕ್ಷಯರೋಗ ಅಂತ ದೃಢಪಟ್ಟ ಮೇಲೆ ನಮ್ಮ ಆರೋಗ್ಯ ಕಾರ್ಯಕರ್ತರು ಅವರ ಮನೆಗೆ ಭೇಟಿ ನೀಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಭೇಟಿ ನೀಡಿ ಅವರಿಗೆ ಕೌನ್ಸ್ಲಿಂಗ್ ಮಾಡ್ತಾರೆ, ಮತ್ತು ಸಮಾಲೋಚನೆ ಮಾಡಿ ಅವರಿಂದ ಎರಡು ಕಫ ಮಾದರಿಗಳನ್ನ ತಗೊತಾರೆ.
ಹಾಂ ಸಮಾಲೋಚನೆ ಹ್ಞೂ
ಮತ್ತು ಆಮೇಲೆ ಅವರಿಗೆ ಬ್ಯಾಂಕ್ ಅಕೌಂಟು, ಆಧಾರು ಇವನ್ನೆಲ್ಲ ಕಲೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಅವರು
ಏನಕ್ಕೆ ಅದು ಸಂಗ್ರಹಿಸ್ತಾರೆ ಬ್ಯಾಂಕ್ ಅಕೌಂಟು, ಆಧಾರು?
ಅವ್ರಿಗೆ ತಿಂಗಳಿಗೆ ಈಗ ಸಾವಿರ ರೂಪಾಯಿ ಸಹಾಯಧನ ನೇರವಾಗಿ ಅವರ ಅಕೌಂಟ್ಗೆ ಹೋಗುತ್ತೆ. ಯಾಕಂದರೆ ಕ್ಷಯರೋಗಿಗಳು ಭಾಳಷ್ಟು ಕಡು ಬಡವರು ಇರ್ತಾರೆ.
ಹ್ಞೂ ಹೌದೌದು.
ಅವರಿಗೆ ಆಸ್ಪತ್ರೆಗೆ ಹೋಗೋಕ್ಕೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಇರ್ಬೋದು, ಮತ್ತು ಪೌಷ್ಟಿಕ ಆಹಾರಕ್ಕೋಸ್ಕರ ಅಂತ ಭಾರತ ಸರ್ಕಾರ ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಈ ಒಂದು ಕಾರ್ಯಕ್ರಮ ತಗೊಂಡು ಬಂತು.
ಹ್ಞೂ ಹ್ಞೂ
ಆವಾಗ ಐನೂರು ರೂಪಾಯಿ ಕೊಡ್ತಾ ಇದ್ದಿತ್ತು, ಈಗ ಸಾವಿರ ರೂಪಾಯಿನ ಪೇಷಂಟ್ಗೆ ಕೊಡ್ತಾಯಿದ್ವಿ.
ಹ್ಞೂ
ಸೊ ಅವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅವರು ನೇರವಾಗಿ ಅವರ ಅಕೌಂಟ್ಗೆ ಹೋಗೋದಕ್ಕೆ ನಾವು ಕಲೆಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಕಲೆಕ್ಟ್ ಎಲ್ಲ ಮಾಡಿದ್ಮೇಲೆ ನಮ್ಮ ನಿಕ್ಷಯ್ ಅಂತ ಒಂದು ಪೋರ್ಟಲಲ್ಲಿ ನೋಂದಾವಣೆ ಮಾಡ್ತೀವಿ ಅವ್ರದ್ದೆಲ್ಲ ಡೀಟೇಲ್ಸ್ನ.
ಹ್ಞೂ
ಮತ್ತು ಚಿಕಿತ್ಸೆನ ನೇರ ನಿಗಾವಣೆ ಮುಖಾಂತರ ಕೊಡೋವಂಥ, ಅಂದರೆ ಮನೆಗೆ ನಾವು ಚಿಕಿತ್ಸೆ ಬಾಕ್ಸ್ ಕೊಡೋದಿಲ್ಲ ಮಾತ್ರೆಗಳನ್ನ.
ಹ್ಞೂ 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 ಹ್ಞೂ
ಅವ್ರು ಯಾರಾದರೂ ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು, ನಮ್ಮ ಆಸ್ಪತ್ರೆ ಸಿಬ್ಬಂದಿ ಇರ್ಬೋದು, ಮತ್ತು ಯಾರಾದರೂ ವಾಲಂಟಿಯರ್ಸು.
ಹ್ಞೂ ಹಾಂ
ಸೊ ನಾವು ಇವ್ರಿಗೆ ಮಾತ್ರೆ ನುಂಗಿಸ್ತೀವಿ ಅಂತ ಮುಂದೆ ಬಂದರೆ ಅವರ ಮುಖಾಂತರ ನಾವು ಅವ್ರಿಗೆ ಆರು ತಿಂಗಳು ಮಾತ್ರೆನ ನುಂಗಿಸ್ತೀವಿ.
ಹ್ಞೂ
ಅವ್ರಿಗೆ ತೂಕದ ಆಧಾರದ ಮೇಲೆ ಮಾತ್ರೆಗಳನ್ನ ಕೊಡ್ತೀವಿ, ದೇಹ ತೂಕದ ಆಧಾರದ ಮೇಲೆ.
ದೇಹ ತೂಕದ ಆಧಾರದ ಮೇಲೆ. ಹ್ಞೂ ಹ್ಞೂ
ಸೊ ಅದಾದಮೇಲೆ ಎರಡು ತಿಂಗಳಾದಮೇಲೆ ಮತ್ತೆ ಕಫ ಪರೀಕ್ಷೆ ಮಾಡ್ತೀವಿ.
ಹ್ಞೂ
ಅದರಲ್ಲಿ ಏನು ರೋಗಾಣು ಇಲ್ಲ ಅಂತ ದೃಢಪಟ್ಟ ಮೇಲೆ ಮುಂದೆ ನಾಲ್ಕು ತಿಂಗಳಿಗೆ ಮುಂದುವರಿಸ್ತೀವಿ.
ಮುಂದುವರಿಸ್ತೀರ? ಹ್ಞೂ
ಸೊ ಮುಂದುವರಿಸಿದ ಮೇಲೆ ಯಾರು ನೇರ ನಿಗಾವಣೆ ಮೂಲಕ ಚಿಕಿತ್ಸೆ ಕೊಡ್ತಾ ಇರ್ತಾರೆ ಅವ್ರಿಗೂ ನಾವು ಆರು ತಿಂಗಳಿಗೆ ಒಂದು ಸಾವಿರ ರೂಪಾಯಿಗಳನ್ನು ಸಹಾಯಧನನ ಕೊಡ್ತೀವಿ ಅವ್ರಿಗೆ.
ಹ್ಞೂ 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 ಅಂದರೆ ಈ ವಾಲಂಟಿಯರ್ಸ್ ಅಂತಾರಲ್ಲ, ಅವ್ರಿಗೆ
ವಾಲಂಟಿಯರ್ಸ್ ಹೆಚ್ಚಿನದಲ್ಲಿ ನಮ್ಮ ಆಶಾ ಕಾರ್ಯಕರ್ತರು ಹಳ್ಳಿನಲ್ಲಿ ಇರೋದ್ರಿಂದ ಅವರೇ ಸೇವೆನ ಬಳಸ್ಕೊಳ್ತೀವಿ ನಾವು.
ಅವರ ಸೇವೆನೇ ಬಳಸ್ಕೊಳ್ತಾರೆ, ಅಂದರೆ ದಿನಕ್ಕೆ ಎಷ್ಟು ಮಾತ್ರೆ ನುಂಗ್ಬೇಕಾಗತ್ತೆ ರೋಗಿ?
ದಿನಕ್ಕೆ ಅಂದರೆ ತೂಕದ ಆಧಾರದ ಮೇಲೆ ನಾವು ಎರಡು ಮಾತ್ರೆ, ಮೂರು ಮಾತ್ರೆ, ನಾಲ್ಕು, ಐದು, ಆರು ಮಾತ್ರೆವರೆಗೂ ಕೊಡ್ತೀವಿ. ಎಪ್ಪತ್ತು ಕೆ ಜಿ ತೂಕ ಮೇಲೆ ಇದ್ದರೆ ಅವ್ರಿಗೆ ಆರು ಮಾತ್ರೆ ಕೊಡ್ತೀವಿ. ಈ ಕಡಿಮೆ ಇರೋರಿಗೆಲ್ಲ ಆಯಾ ತೂಕದ ಮೇಲೆ ಕೊಡ್ತೀವಿ ನಾವು.
ಈಗ ಎರಡು ತಿಂಗಳಾದ ಮೇಲೆ ನೀವು ಪರೀಕ್ಷೆ ಮಾಡಿದಾಗಲೂ ಇತ್ತು ಬ್ಯಾಕ್ಟೀರಿಯಾ ಅಂತ ಅಂದರೆ ಮತ್ತೆ ಇನ್ನೆಷ್ಟು ತಿಂಗಳು ಮುಂದುವರಿಸ್ತೀರಾ?
ಇಲ್ಲ, ಬ್ಯಾಕ್ಟೀರಿಯಾ ಇತ್ತು ಅಂದರೆ ಮತ್ತೆ ಅದು ಕಲ್ಚರ್ ಕಳಿಸ್ತೀವಿ. ಅಂದ್ರೆ ಇದಕ್ಕೆ ರೋಗ ನಿರೋಧಕ ಶಕ್ತಿ ಹೋಗಿದೆಯಾ, ಮಾತ್ರೆಗೆ ಏನಾದರೂ ರೋಗ ನಿರೋಧಕ ಶಕ್ತಿ ಬಂದಿದೆಯಾ, ನೋಡ್ಬಿಟ್ಟು ಆ ಥರ ಏನಾದ್ರು ಬೆಳೆಸ್ಕೊಂಡಿದ್ರೆ ನಾವು ಅವ್ರನ್ನ ಸ್ವಿಚ್ ಓವರ್ ಅಂತೀವಿ.
ಶಕ್ತಿ ಬೆಳೆಸ್ಕೊಂಡಿದೆಯಾ
ಅಂದ್ರೆ ರೋಗ ನಿರೋಧಕ ಶಕ್ತಿ ಮಾತ್ರೆಗಳನ್ನ ಮತ್ತೆ ನಾವು ಸುಮಾರು ಹದಿನೆಂಟು ತಿಂಗಳಿಂದ ಇಪ್ಪತ್ತು ತಿಂಗಳವರೆಗೂ ಕೊಡಬೇಕಾಗುತ್ತೆ. ಸೊ ಅದನ್ನ ನಾವು ಎರಡು ತಿಂಗಳಲ್ಲಿ ನೋಡ್ತೇವೆ. ಏನಾದರೂ ರೋಗಾಣು ಇತ್ತು ಅಂದರೆ ಕಂಟಿನ್ಯೂ ಮಾಡ್ತೀವಿ. ಅದೂ ಸೆನ್ಸಿಟಿವ್ ಇತ್ತು ಅಂದರೆ ಕಂಟಿನ್ಯೂ ಇರುತ್ತೆ. ಆರನೇ ತಿಂಗಳು ಆದಮೇಲೆ ಮತ್ತೆ ಟೆಸ್ಟ್ ಮಾಡ್ತೀವಿ. ನೆಗೆಟಿವ್ ಇದ್ದರೆ ಕ್ಯೂರ್ಡ್ ಅಂತ ಡಿಕ್ಲೇರ್ ಮಾಡ್ತೀವಿ. ಇಲ್ಲ ಅಂದರೆ ಅಲ್ಲೂ ಪಾಸಿಟಿವ್ ಇತ್ತು ಅಂದರೆ ಫೇಲ್ಯೂರ್ ಅಂತ ಮಾಡ್ತೀವಿ. ಮತ್ತು ನಾವು ಕಲ್ಚರ್ ಮಾಡಿಬಿಟ್ಟು ಕಲ್ಚರ್ಗೆ ಒಂದು ಹದಿನೈದು ಇಪ್ಪತ್ತು ದಿವಸ ಬೇಕಾಗುತ್ತೆ ಅದು ರಿಪೋರ್ಟ್ಸ್ ಬರೋದಕ್ಕೆ. ಅದು ಬಂದ ನಂತರ ಆ ಯಾವ್ಯಾವ ಮಾತ್ರೆ ಅದಕ್ಕೆ ಹಿಡಿಸ್ತವೆ ಅನ್ನೋದನ್ನು ನೋಡಿಬಿಟ್ಟು ಆ ಥರ ಚಿಕಿತ್ಸೆನ ಮುಂದುವರಿಸ್ತೀವಿ.
ಈಗ ಮೊದಲು ಈ ಕ್ಷಯರೋಗಿಗಳಿಗೆ ಒಂದು ಸನ್ನಿವಾಸ ಆಸ್ಪತ್ರೆಗಳಿರವು, ಆಸ್ಪತ್ರೆಗಳಲ್ಲೇ ಇದ್ದು ಚಿಕಿತ್ಸೆ ತಗೊಂಡು ಬರಬೇಕಾಗಿತ್ತು.
ಹೌದು.
ಆ ರೀತಿ ವಿಧಾನ ಈಗಿದೆಯಾ?
ಇಲ್ಲ, ಅದು ಎರಡ್ ಸಾವಿರದ ಇಸ್ವಿನಲ್ಲಿ ಏನಾಯಿತು, ಸ್ಯಾನಿಟೋರಿಯಮ್ಸ್ ಅಂತ ಇತ್ತು ಮುಂಚೆ. ಸೊ ಯಾರಿಗೆ ರೋಗ ದೃಢಪಡ್ತದೋ ಅವ್ರಿಗೆ ಒಂದು ವಾರ ಹತ್ತು ದಿವಸ ಅಲ್ಲಿ ಅಡ್ಮಿಷನ್ ಮಾಡಿ ಮತ್ತೆ ಅವ್ರಿಗೆ ಊಟ ವ್ಯವಸ್ಥೆ ಮಾಡಿ ಮಾತ್ರೆ ಕೊಟ್ಟು ಮನೆಗೆ ಕಳಿಸ್ತಾ ಇದ್ವಿ. ಅದು ಆಮೇಲೆ ಏನಾಯ್ತು ಅಂದ್ರೆ ಅಲ್ಲಿ ಅವ್ರಿಗೆ ಅವ್ರ ಜೊತೆಗೆ ಬಂದಿರೋರ್ದು ಅವರ ದುಡಿಮೆನೂ ಹೋಗುತ್ತೆ, ಮತ್ತೆ ಮಕ್ಕಳು ಕರ್ಕೊಂಡ್ಬರ್ಬೇಕಾಗುತ್ತೆ. ಸೊ ಇದು ತುಂಬಾ ಕಠಿಣ ಪರಿಸ್ಥಿತಿ ಇರೋದ್ರಿಂದ ಮನೆಯಲ್ಲೇ ಆರೈಕೆ ಮಾಡಿದ್ರೆ ಒಳ್ಳೆ ಆಹಾರನೂ ಸಿಗ್ತದೆ, ರೆಸ್ಟ್ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನ R N T C B revised national tuberculosis control programme under DOT strategy ಅಂತ ಮಾಡಿದ್ರು. ಮನೆಗೆ ನೇರ ನಿಗಾವಣೆ ಮೂಲಕ ಮಾತ್ರೆ ಕೊಡುವಂಥದ್ದನ್ನ ಮಾಡಿದ್ರು. ಸೊ ಈಗ ಸ್ಯಾನಿಟೋರಿಯಮ್ಸ್ ಈಗ ಏನಿಲ್ಲ, D R T B centres ಅಂತ ಮಾಡಿದೀವಿ. ಅಂದ್ರೆ ಈಗ ಯಾರು ಡ್ರಗ್ ರೆಸಿಸ್ಟೆಂಟ್ ಅಂತ ದೃಢಪಡ್ತಾರೋ ಅವ್ರನ್ನ ಒಂದು ವಾರ ಅಲ್ಲಿ ಅಡ್ಮಿಷನ್ ಮಾಡ್ತೀವಿ. ಮೆಡಿಕಲ್ ಕಾಲೇಜಸ್ ಇರ್ಬೋದು, ಮತ್ತು ನಾವು ಬ್ಯಾಂಗ್ಳೂರಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲೆಲ್ಲ D R T B centres ಇದೆ. ಸೊ ಅಲ್ಲಿ ನಾವು ಉಚಿತವಾಗಿ ಚಿಕಿತ್ಸೆ ಮಾಡ್ತೀವಿ. ಏನಂದರೆ ಈ ಡ್ರಗ್ ರೆಸಿಸ್ಟೆಂಟಿಗೆ ಕೊಡೋ ಮಾತ್ರೆಗಳು ತುಂಬ ಟಾಕ್ಸಿಕ್ಸ್. ಸೊ ಅದು ಅವ್ರಿಗೆ ಹಿಡಿಸ್ತದ, ಅವನ ದೇಹಕ್ಕೆ ಹಿಡಿಸ್ತದ ಅಂತ ಒಂದು ವಾರ ಅವ್ರಿಗೆ ಅಡ್ಮಿಷನ್ ಮಾಡಿ ನೋಡ್ತೀವಿ. ಸೊ ಹಿಡಿಸಿದ ಅವ್ರಿಗೆ ಆ ಮಾತ್ರೆಗಳನ್ನ ಕೊಟ್ಟು ಮನೆಗೆ ಕಳಿಸ್ತೀವಿ. ಸೊ ಈಗ D R T B centres ಇದೆ ಅಷ್ಟೇ, ಸ್ಯಾನಿಟೋರಿಯಮ್ಸ್ ಯಾವುದೂ ಇಲ್ಲ.
ಹ್ಮ್ ಇನ್ನು ಮುಖ್ಯವಾಗಿ ಈಗ ಮಾತ್ರೆಗಳನ್ನೆಲ್ಲ ಉಚಿತವಾಗಿಯೇ ಕೊಡ್ತೀರಾ ತಾವು?
ಹೌದು.
ಈಗ ಒಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ತಿಂಗಳಿಗೆ, ಅದನ್ನು ಏನಕ್ಕಾಗಿ ಬಳಸ್ಕೋಬೇಕು ನಮ್ಮ ಕ್ಷಯರೋಗಿಗಳು?
ಹೌದು, ಹೌದು. ಅವರು ಪೌಷ್ಟಿಕ ಆಹಾರ ಇರ್ಬೋದು, ಅವರಿಗೆ ಪೌಷ್ಟಿಕ ಆಹಾರದ್ದು, ಮತ್ತು ಇಲ್ಲಿಂದ ಈಗ ಕಫ ಮಾದರಿ ಕೊಡಬೇಕಾಗತ್ತೆ ಪರೀಕ್ಷೆಗೆ, ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು.
ಹ್ಞೂ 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 ಹ್ಞೂ
ಸೊ ಈ ಥರ ವೆಚ್ಚಗಳಿಗೆ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಸರ್ಕಾರ ಅವ್ರಿಗೆ ಸಹಾಯಧನ ಕೊಡ್ತಾರೆ.
ಹ್ಞೂ ಇದಕ್ಕೋಸ್ಕರ ಬ್ಯಾಂಕ್ ಖಾತೆ ಸಂಖ್ಯೆ ಇರಬೇಕು, ಉಳಿತಾಯ ಖಾತೆ ಸಂಖ್ಯೆ ಮತ್ತು ಆಧಾರ್ ಸಂಖ್ಯೆ.
ಹೌದು, ಯಾಕಂದರೆ ಹೌದು, ಯಾಕಂದರೆ ನೇರವಾಗಿ ಅವ್ರಿಗೆ ಹೋಗ್ಬೇಕು ಅನ್ನೋ ಒಂದು ದೃಷ್ಟಿ.
ಹ್ಞೂ ಹ್ಞೂ
ಈಗ ಯಾರಾದರೂ ಅವ್ರ ಮನೆಯವ್ರು ಯಾರಾದರೂ ತಗೊಳ್ಳೋ ಅಂಥದ್ದು, ಆ ಹಣನ ಅವ್ರಿಗೆ ಉಪಯೋಗ ಆಗದೇ ಇರೋ ಅಂಥದ್ದು ಆಗ್ಬೋದು ಅನ್ನೋ ದೃಷ್ಟಿಯಿಂದ ನೇರವಾಗಿ ಅವರ ಖಾತೆಗೆ ಹೋದರೆ ಅವರೇ ಬಳಸ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ಇದು ಮಾಡಿರೋಂಥ.
ಹ್ಞೂ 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 ಈಗ ಯಾವುದಾದ್ರೂ ಒಂದು ಕುಟುಂಬದಲ್ಲಿ ಕ್ಷಯರೋಗಿ ಇದ್ದಾರೆ, ಆ ಸಂದರ್ಭದಲ್ಲಿ ಕುಟುಂಬದವರು ಮತ್ತು ಕ್ಷಯರೋಗಿ ಇಬ್ಬರು ಯಾವ ರೀತಿ ಒಂದು ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ? ಯಾಕೆಂದರೆ ಬೇರೆಯವರಿಗೆ ಹರಡೋ ಸಾಧ್ಯತೆ ಇರುತ್ತೆ, ಆ ಕುಟುಂಬದವರು ಕೂಡ ಇವ್ರನ್ನ ದೂರ ಮಾಡೋ ಹಾಗಿಲ್ಲ.
ಹೌದು, ಹೌದು.
ಹಾಗಾಗಿ ಏನು ಇವರು ಎಚ್ಚರಿಕೆಗಳನ್ನು ವಹಿಸ್ಬೇಕಾಗತ್ತೆ?
ಅದೇ ಈಗಾಗಲೇ ಹೇಳ್ದಂಗೆ ಏನು ಕ್ಷಯರೋಗಿ ಮನೆಯಲ್ಲಿರ್ತಾರೆ, ಅವರು ಕೆಮ್ಮಿದಾಗ ಸೀನ್ದಾಗ ಕರವಸ್ತ್ರ ಮತ್ತು ಮಾಸ್ಕ್ ಹಾಕ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಊಟ ತಿಂಡಿ ತಿನ್ನೋದ್ರಲ್ಲಿ ಏನು ತೊಂದರೆ ಇರೋದಿಲ್ಲ, ಭೇದ ಭಾವ ಏನೂ ಇಲ್ಲ, ಅವ್ರನ್ನ ದೂರ ಇಡೋ ಅಗತ್ಯನೂ ಇಲ್ಲ.
ಭೇದ ಭಾವ ಏನಿರಲ್ಲ. ಹ್ಞೂ ಹ್ಞೂ
ಅವರು ಎಂದಿನಂತೆ ನಮ್ಮ ಜೊತೆಗೆ ಇರ್ತಾರೆ.
ಹ್ಞೂ
ಆದರೆ ಹರಡ್ದಾಗೆ ಅವರು ಎಚ್ಚರಿಕೆ ವಹಿಸಬೇಕಾಗುತ್ತೆ.
ಹ್ಞೂ
ಮತ್ತು ನಾವು ಅವರ ಮನೆಯ ಕುಟುಂಬದವ್ರಿಗೆ ಎಲ್ಲರಿಗೂ ನಾವು ಮತ್ತೆ ಕಫ ಪರೀಕ್ಷೆ ಮಾಡ್ತೀವಿ, ಇಲ್ಲಾಂದರೆ ಎಕ್ಸ್ರೇ ಮಾಡಿಸ್ತೀವಿ.
ಹ್ಞೂ ಹಾಂ ಹ್ಞೂ
ಅವ್ರಿಗೇನಾದರೂ ಲಕ್ಷಣಗಳಿದೆ ಅಂದರೆ ಅವ್ರಿಗೂ ಪರೀಕ್ಷೆ ಮಾಡಿ ಚಿಕಿತ್ಸೆಯನ್ನು ಕೊಡ್ತೀವಿ.
ಹ್ಞೂ
ಮತ್ತು ಈಗ ಹೊಸದಾಗಿ ಏನಾಗಿದೆ ಅಂದರೆ ಅವ್ರಿಗೆ ಬ್ಲಡ್ ಟೆಸ್ಟ್ ಮಾಡ್ತಾಯಿದ್ದೀವಿ, ರಕ್ತ ಪರೀಕ್ಷೆ.
ಹ್ಞೂ ರಕ್ತ ಪರೀಕ್ಷೆ.
ಅದರಲ್ಲಿ ಇನ್ಫೆಕ್ಷನ್ ಏನಂತ ಗೊತ್ತಾಯಿತು ಅಂದರೆ ಆ ಇನ್ಫೆಕ್ಷನ್ಗೂ ಚಿಕಿತ್ಸೆಯನ್ನು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಈಗ ಹೊಸದಾಗಿ ಸಿ ವೈ ಟಿ ಬಿ ಅಂತ ಹೊಸದಾಗಿ ನಮ್ಮಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಈಗ ಮೊದಲು ಮಾಂಟಾಕ್ಸ್ ಅಂತ ಚರ್ಮಕ್ಕೆ ಕೊಟ್ಬಿಟ್ಟು ಇನ್ಫೆಕ್ಷನ್ ಇದೆಯಾ ಇಲ್ಲ ಅಂತ ದೃಢಪಡಿಸ್ತಾ ಇದ್ವಿ.
ಹ್ಞೂ
ಅದನ್ನು ಇವಾಗ ಹೊಸದಾಗಿ ಸಿ ವೈ ಟಿ ಬಿ ಅಂತ ಮಾಡ್ತಾಯಿದ್ವಿ.
ಹ್ಞೂ
ಆ ಮನೆ ಯಾರು ಕಾಂಟ್ಯಾಕ್ಟ್ಸ್ಗೆಲ್ಲ ಮಾಡ್ತೀವಿ, ಅವ್ರಿಗೇನಾದ್ರು ಇನ್ಫೆಕ್ಷನ್ ಇದೆ ಅವ್ರಿಗೂ ಚಿಕಿತ್ಸೆಯನ್ನು ಕೊಡ್ತೀವಿ ನಾವು.
ಹ್ಞೂ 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 ಇದು ಮುಖ್ಯವಾಗಿ ಕ್ಷಯರೋಗ ಚಿಕಿತ್ಸೆ ಸರ್ಕಾರಿ ವಲಯದ ಆಸ್ಪತ್ರೆಯಲ್ಲೇ ಇದೆ. ಆ ಖಾಸಗಿಯವರು ಕೂಡ ಇದರಲ್ಲಿ ಏನಾದರೂ ಪಾತ್ರ ವಹಿಸ್ಬೋದಾ?
ಹೌದು ಹೌದು, ಇವತ್ತು ಖಾಸಗಿಯವ್ರಿಗೂ ನಾವು ಇನ್ಸೆಂಟಿವ್ ಅಂತ ಕೊಡ್ತಾವೆ.
ಹ್ಞೂ ಹ್ಞೂ
ಅವರಲ್ಲಿ ಏನಾದರೂ ಕ್ಷಯರೋಗ ದೃಢಪಟ್ಟಿದ್ರೆ ಪ್ರೋತ್ಸಾಹ ಧನನ ಒಂದು ಕ್ಷಯರೋಗ ದೃಢಪಟ್ಟರೆ ಐನೂರು ರೂಪಾಯಿ ಪ್ರೋತ್ಸಾಹ ಧನ ಖಾಸಗಿ ವಲಯಕ್ಕೂ ಕೊಡ್ತಾ ಇದ್ದೀವಿ.
ಪ್ರೋತ್ಸಾಹ ಧನ. ಹ್ಞೂ
ಇವತ್ತು ನಮ್ಮ ಎಲ್ಲ ಖಾಸಗಿ ವಲಯದಲ್ಲಿ ನಮ್ಮ ಖಾಸಗಿ ವೈದ್ಯರುಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಟಿ ಬಿ ಚಿಕಿತ್ಸೆನ ಅವರು ಅಲ್ಲಿ ಅಳವಡಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ.
ಹ್ಞೂ
ಮತ್ತು ನಾವು ಕೂಡ ಈಗ ಸ್ಟೆಪ್ಸ್ ಅಂತ ಒಂದು ಹೊಸದಾಗಿ ಕಾರ್ಯಕ್ರಮ ತಂದಿದ್ದೀವಿ.
ಹ್ಞೂ
ಆಸ್ಪತ್ರೆಯಲ್ಲಿ ನಮ್ಮ ಮಾತ್ರೆಗಳನ್ನ ಇಡಿಸ್ತೀವಿ, ಮತ್ತು ಅವರು ಏನು ಕ್ಷಯರೋಗ ದೃಢಪಡಿಸಿದರೆ ಅವರೇ ಚಿಕಿತ್ಸೆನ ಕೊಟ್ಟರೆ ಅವರಿಗೆ ಎರಡು ಸಾವಿರ ರೂಪಾಯಿಗಳನ್ನು ನಾವು ಆರು ತಿಂಗಳಿಗೆ ಸಹಾಯಧನವಾಗಿ ಕೊಡ್ತಾವೆ ಒಂದು ಪ್ರಕರಣಕ್ಕೆ.
ಹ್ಞೂ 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 ಇನ್ನು ಮುಖ್ಯವಾಗಿ ಈ ಕ್ಷಯರೋಗವನ್ನು ಅಧಿಸೂಚಿತ ರೋಗ ಅಂತ ಘೋಷಣೆ ಮಾಡಿದ್ದಾರೆ ಅಂತ ನಮಗೆ ತಿಳಿದು ಬಂತು.
ಹೌದು.
ಏನು ಈ ರೀತಿ ಅಂದರೆ ಅಂತೀರಿ?
ಸೊ ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಇದು ಅಧಿಸೂಚಿತ ರೋಗ ಅಂದರೆ ನೋಟಿಫೈಯಬಲ್ ಡಿಸೀಸ್ ಅಂತ ಅನೌನ್ಸ್ ಮಾಡಿದ್ರು. ಅದು ಏನಂದರೆ ಯಾರೇ ಖಾಸಗಿ ವೈದ್ಯರು ಇರ್ಬೋದು, ನಮ್ಮ ಸರ್ಕಾರಿ ವೈದ್ಯರು ಇರ್ಬೋದು, ಕ್ಷಯರೋಗವನ್ನು ದೃಢಪಟ್ಟಿದ್ರೆ ಆ ಕ್ಷಯರೋಗಿದ ಎಲ್ಲ ಡೀಟೇಲ್ಸ್ನ ನಮ್ಮ ಸರ್ಕಾರಿ ಇದಕ್ಕೆ ಅವರು ನೋಂದಾಯಿಸಬೇಕು. ಸೊ ಅದನ್ನು ತಿಳಿಸ್ಬೇಕಾಗುತ್ತೆ, ಕಡ್ಡಾಯವಾಗಿ ತಿಳಿಸ್ಬೇಕು. ಈಗ ತಿಳಿಸ್ದಲ್ಲೇ ಇದ್ರೆ ಅದಕ್ಕೆ ಶಿಕ್ಷೆ ಇದೆ, ದಂಡ ಇದೆ, ಅಪರಾಧ ಆಗುತ್ತೆ.
ಅದು ಅಪರಾಧ ಅಪರಾಧ ಅಂತ ಪರಿಗಣಿತವಾಗುತ್ತೆ.
ಹೌದು ಹೌದು.
ಇನ್ನು ನಮ್ಮ ಕ್ಷಯರೋಗಿಗಳ ಆಹಾರ ಕ್ರಮ ಹೇಗಿರಬೇಕಾಗತ್ತೆ, ಜೀವನ ಶೈಲಿ ಹೇಗಿರಬೇಕಾಗತ್ತೆ?
ಕ್ಷಯರೋಗದ ಆಹಾರ ಕ್ರಮಗಳು ಇದರಲ್ಲಿ ಏನಿಲ್ಲ ಅಂದರೆ ಒಳ್ಳೆ ಪೌಷ್ಟಿಕ ಆಹಾರನ ಸೇವಿಸಬೇಕಾಗುತ್ತೆ. ಅಂದರೆ ತುಂಬ ಪ್ರೋಟೀನ್ಸ್ ಹೆಚ್ಚಿಗೆ ಇರುವಂಥದ್ದು ಇಂಥರ ಸೇವಿಸಿದಾಗ ರೋಗ ನಿರೋಧಕ ಶಕ್ತಿ ಬೆಳವಣಿಗೆ ಆಗುತ್ತೆ. ಬೆಳೆದಾಗ ಏನಾಗುತ್ತೆ, ಆ ರೋಗಾಣುಗಳು ಅಲ್ಲಿ ಉತ್ಪತ್ತಿ ಆಗೋದು ಕಡಿಮೆ ಆಗ್ತದೆ, ಕುಂದುತ್ತೆ.
ಅವುಗಳು ಆ ಶಕ್ತಿ ಕುಂದುತ್ತೆ
ಸೊ ಇದರಲ್ಲಿ ಯಾವುದು ಪತ್ತೆ ಇಲ್ಲ. ಎಷ್ಟು ಚೆನ್ನಾಗಿ ಆಹಾರ ತಗೊಳ್ತಾರೋ ಅಷ್ಟು ಬೇಗ ಗುಣಮುಖರಾಗ್ತಾರೆ.
ಹಣ್ಣು, ತರಕಾರಿ ಇದೆಲ್ಲ ಮತ್ತೆ ಮೀನು, ಮೊಟ್ಟೆ, ಮಾಂಸ,
ಎಲ್ಲ ತಿನ್ಬೋದು. ಮೊಟ್ಟೆ, ಮಾಂಸ ಸೇವಿಸ್ಬೋದು.
ಇದನ್ನೆಲ್ಲ ಸೇವಿಸ್ಬೋದು ಇನ್ನು ಕೊಡಗು ಜಿಲ್ಲೆಗೆ ಬಂದರೆ ಇಲ್ಲೂ ಕೂಡ ಏನಾದ್ರು ಪ್ರಕರಣಗಳು ಇದಾವ ಹೇಗೆ?
ಹೌದು, ನಮ್ಮ ಕೊಡಗು ಜಿಲ್ಲೆಯಲ್ಲಿ ಕಳೆದ ವರ್ಷ ಅಂದರೆ ಒಂದು ದರ ನಿಗದಿ ಮಾಡಿರ್ತಾರೆ, ಪ್ರತಿ ವರ್ಷ ಐನೂರು ಪ್ರಕರಣಗಳು ಬರ್ಬೋದು ಅಂತ. ನಾವು ಹೋದ ವರ್ಷ ನಾನ್ನೂರ ಇಪ್ಪತ್ತು ಪ್ರಕರಣಗಳನ್ನು ದೃಢಪಡಿಸಿದ್ದೀವಿ. ಈ ವರ್ಷ ಮುನ್ನೂರ ತೊಂಬತ್ತಕ್ಕೆ ಇಳಿಸಿದ್ದಾರೆ. ಸೊ ನಾವು ಆ ನಿಟ್ಟಿನಲ್ಲಿ ಸಾಕ್ತಾ ಇದ್ದೀವಿ. ಈಗ ಸುಮಾರು ಡಿಸೆಂಬರ್ ಹದಿನೇಳರಿಂದ ನೂರು ದಿನಗಳ ಕಾಲ ಒಂದು ಆಂದೋಲನ ಮಾಡಿದ್ರು. ಈ ಹದಿನೇಳಕ್ಕೆ ಮುಗಿದೋಯ್ತದು. ಅಂದರೆ ದಿನ ಯಾರು ವಲ್ನರಬಲ್ ಪಾಪ್ಯುಲೇಷನ್ ಅಂತೀವಿ, ಸೊ ಅವರಿಗೆ ನಾವು ಈ ಕ್ಷಯರೋಗದ ಬಗ್ಗೆ ಲಕ್ಷಣ ಬಗ್ಗೆ ಸ್ಕ್ರೀನ್ ಮಾಡ್ತೀವಿ. ಅವರ ಒಂದು ಕಫ ಮಾದರಿ ತರಿಸಿದ್ದೀವಿ, ಮತ್ತು ಅದರಲ್ಲಿ ಎಕ್ಸ್ರೇನೂ ಮಾಡ್ತೀವಿ ಅವ್ರಿಗೆ. ಸೊ ಅದರಲ್ಲಿ ಸುಮಾರು ಎರಡೂವರೆ ಸಾವಿರ ನಾವು ಕಫಗಳನ್ನು ಪರೀಕ್ಷೆ ಮಾಡಿಸಿದ್ದೀವಿ, ಒಂದು ನಾಲ್ಕು ಸಾವಿರ ಎಕ್ಸ್ರೇಗಳನ್ನು ಮಾಡಿಸಿದ್ದೀವಿ. ಸೊ ಅದರಲ್ಲಿ ತುಂಬ ಕಡಿಮೆ ಕ್ಷಯರೋಗಗಳಿಗೆ ದೃಢಪಟ್ಟಿದ್ದಾರೆ, ಒಂದು ಹದಿನೈದರಿಂದ ಇಪ್ಪತ್ತು ಕ್ಷಯರೋಗ ದೃಢಪಟ್ಟಿರುವಂಥದ್ದು. ಏನಂದರೆ ಈಗ ಆ ಕ್ಷಯರೋಗದ ಬಗ್ಗೆ ಅರಿವು ಮತ್ತು ಅವರ ಅದ್ರ ಬಗ್ಗೆ ತಿಳ್ಕೊಂಡಿರೋದು ಭಾಳ ಜನ ಇರೋದ್ರಿಂದ ಸೊ ಕ್ಷಯರೋಗ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇರೋದ್ರಿಂದ ನಾವು ಕಳೆದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಮ್ಮ ಕೊಡಗು ಜಿಲ್ಲೆ ಕಂಚಿನ ಪದಕವನ್ನು ಪಡ್ಕೊಂಡಿತ್ತು.
ಕಡಿಮೆ
ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಾವು ಕಡಿಮೆ ಮಾಡಿರೋದ್ರಿಂದ ನಾವೀಗ ಕ್ಷಯರೋಗನ ನಿರ್ಮೂಲನೆಯತ್ತ ಸಾಗಿದ್ದೀವಿ.
ಕಡಿಮೆ
ಸೊ ನಾವು ಹಳ್ಳಿಗಳಿಂದ ನಿರ್ಮೂಲನೆ ಮಾಡಬೇಕಾಗಿರೋದ್ರಿಂದ ಈ ವರ್ಷ ಹದಿಮೂರು ಪಂಚಾಯಿತಿಗಳು ಕ್ಷಯಮುಕ್ತ ಪಂಚಾಯಿತಿಗಳಿಂದ ಘೋಷಣೆ ಮಾಡಿದ್ದಾರೆ ಭಾರತ ಸರ್ಕಾರದಿಂದ. ಸೊ ಅವರಲ್ಲಿ ಕಂಚಿನ ಪದಕ ಹದಿನೆಂಟು, ಮೂರು ಬೆಳ್ಳಿ ಪದಕಗಳನ್ನು ನಾವು ಕೊಡ್ತಾ ಇದ್ದೀವಿ. ಒಟ್ಟು ಇಪ್ಪತ್ತೊಂದು ಕಳೆದ ವರ್ಷ ಈ ವರ್ಷ ಸೇರಿ.
ಸೊ ಅಲ್ಲಿರೋ ಅಧ್ಯಕ್ಷರಿಗೆ ನಾವು ಗೌರವ ಸೂಚಿಸಿ ಆ ಪದಕಗಳನ್ನ ಕೊಡ್ತಾ ಇದ್ದೀವಿ.
ಅಂದ್ರೆ ಸ್ಥಳೀಯ ಸಂಸ್ಥೆಗಳನ್ನು ಕೂಡ ತೊಡಗಿಸ್ಕೊಳ್ತಾ ಇದ್ದಾರೆ ಈ ಕ್ಷಯರೋಗ ನಿರ್ಮೂಲನೆ.
ತೊಡಗಿಸ್ಕೊಳ್ತಾ ಇದ್ದೀವಿ ಹೌದು ಹೌದು.
ಈಗ ಡಾಕ್ಟರ್ ಸನತ್ ಕುಮಾರ್ ಅವರೇ, ಈ ಸಂದರ್ಭದಲ್ಲಿ ನಮ್ಮ ಸಾರ್ವಜನಿಕರಿಗೆ ಮತ್ತು ಕ್ಷಯರೋಗಿಗಳಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ನಾನು ಕೊಡಗು ಜಿಲ್ಲೆಯ ಜನತೆಗೆ ಕೇಳ್ಕೊಳ್ಳೋದೇನು ಅಂದರೆ, ನಿಮ್ಮಲ್ಲಿ ನಾವೀಗ ಏನು ತಿಳಿಸಿರುವ ಯಾವುದೇ ರೋಗ ಲಕ್ಷಣಗಳು ಬಂದರೆ ತಾತ್ಸಾರ ಮಾಡಬೇಡಿ ಮತ್ತು ಸೆಲ್ಫ್ ಟ್ರೀಟ್ಮೆಂಟ್ನ ತಗೋಬೇಡಿ. ನೀವು ಮೆಡಿಕಲ್ ಸ್ಟೋರಲ್ಲಿ ಮಾತ್ರೆ ನುಂಗುವಂಥದ್ದು ಅದನ್ನು ನೀವು ಮಾಡಬೇಡಿ. ಒಂದು ಸಲ ಕಫ ಪರೀಕ್ಷೆ ಮಾಡಿಸೋದು, ಎಕ್ಸ್ರೇ ಮಾಡಿಸೋವಂಥದ್ದು ನಮ್ಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಪರೀಕ್ಷೆ ಮಾಡ್ತೀವಿ. ನೀವು ಒಂದು ಸಲ ಭೇಟಿ ನೀಡಿ ಪರೀಕ್ಷೆ ಮಾಡಿಸ್ಕೊಂಡಲ್ಲಿ ನೀವು ಕ್ಷಯರೋಗ ದೃಢಪಟ್ಟಿಲ್ಲ ಅಂದರೆ ಬೇರೆ ಚಿಕಿತ್ಸೆನ ಪಡಿಬೋದು. ಕ್ಷಯರೋಗ ಅಂತ ದೃಢಪಟ್ಟಾಗ ಚಿಕಿತ್ಸೆ ಪಡ್ಕೊಳ್ಳಿ, ನೂರಕ್ಕೆ ನೂರರಷ್ಟು ಇದು ಗುಣಮುಖ ಆಗುತ್ತೆ ನಾವು ಸರಿಯಾದ ಚಿಕಿತ್ಸೆ ತೆಗೆದುಕೊಂಡಲ್ಲಿ. ಹಾಗೇನೆ ಕೆಮ್ಮಿದಾಗ, ಸೀಂದಾಗ ಕರವಸ್ತ್ರ ಇಟ್ಕೊಳ್ಳೋವಂಥದ್ದು ಮತ್ತು ಮಾಸ್ಕ್ ಹಾಕುವಂಥದ್ದು. ಈಗ ನಿಮ್ಗೆ ಏನಾದರೂ ಸಿಂಪ್ಟಮ್ಸ್ ಇತ್ತು ಅಂದರೆ ಮಾಸ್ಕ್ ಅಳವಡಿಸ್ಕೊಳ್ಳಿ. ಬೇರೆಯವ್ರಿಗೆ ಹರಡೋದನ್ನು ನಾವು ತಪ್ಪಿಸ್ಬೋದು. ಮತ್ತು ಮನೆಯಲ್ಲಿ ಮಕ್ಕಳು ಐದು ವರ್ಷಕ್ಕಿಂತ ಕೆಳಗಡೆ ಮಕ್ಕಳಿದ್ರೆ ಅವರು ಬೇಗ ಈ ರೋಗಕ್ಕೆ ತುತ್ತಾಗೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಅವ್ರನ್ನ ಸ್ವಲ್ಪ ದೂರ ಇಡೋದು ಒಳ್ಳೆಯದು. ಮತ್ತು ಕ್ಷಯ ರೋಗಿಗಳಿಗೆ ಹೇಳೋದಾದರೆ ಈ ಏನು ಲಕ್ಷಣ ಕೆಮ್ಮದು ಸೀನದಿದ್ದಾಗ ನೀವು ಸ್ವಲ್ಪ ಅಂತರ ಕಾಯ್ದುಕೊಂಡು ಈ ಮಾಸ್ಕ್ ಹಾಕ್ಕೊಳ್ಳೋವಂಥದ್ದು ಮತ್ತು ಸರಿಯಾದ ಕ್ರಮದಲ್ಲಿ ಚಿಕಿತ್ಸೆ ತೆಕ್ಕೋಬೇಕು. ಮತ್ತು ಯಾರು ಆಲ್ಕೋಹಾಲಿಕ್ಸ್ ಇರ್ತಾರೆ ಅವರು ಈ ಚಿಕಿತ್ಸೆ ಮುಗಿಯೋವರೆಗೂ ಆಲ್ಕೋಹಾಲ್ನ ಬಿಟ್ಟರೆ, ಧೂಮಪಾನ ಮದ್ಯಪಾನನ ಬಿಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ಎರಡೂ ಚಿಕಿತ್ಸೆ ಮತ್ತು ಇವೆರಡೂ ತೆಗೆದುಕೊಂಡಾಗ ಯಾವುದೇ ಪರಿಣಾಮ ಬೀರೋದಿಲ್ಲ. ಆದ್ದರಿಂದ ನಾನು ಅವ್ರಿಗೆ ಹೇಳೋದೇನೆಂದರೆ, ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಇವನ್ನೆಲ್ಲ ನೀವು ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ನೀವು ಚೆನ್ನಾಗಿರ್ತೀರ, ಬೇರೆಯವರು ಚೆನ್ನಾಗಿರ್ತಾರೆ. ಯಾಕಂದರೆ ಇವತ್ತು ನಮ್ಮ ಯುವ ಪೀಳಿಗೆ ಈ ಒಂದು ಕಾಯಿಲೆಗೆ ತುತ್ತಾದರೆ ನಮ್ಮ ದೇಶದ ಅಭಿವೃದ್ಧಿ ಕುಂಠಿತ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನನ್ನ ಒಂದು ಕಳಕಳಿಯ ಪ್ರಾರ್ಥನೆಯನ್ನು ನಮ್ಮ ಕೊಡಗು ಜಿಲ್ಲೆ ಜನತೆಗೆ ಮಾಡ್ಕೊಳ್ತೇನೆ.
ಆತ್ಮೀಯ ಕೇಳಿದರೆ, ತಮಗೆ ಈ ಕ್ಷಯರೋಗದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಜಿ ಕೆ ಸನತ್ ಕುಮಾರ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಎಂಟು ಮೂರು ಒಂದು ಸೊನ್ನೆ ಒಂದು ಮೂರು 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 ಏಳು ಮೂರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಎಂಟು ಮೂರು ಒಂದು ಸೊನ್ನೆ ಒಂದು ಮೂರು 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 ಏಳು ಮೂರು. ತುಂಬ ಸಂತೋಷ ಡಾಕ್ಟರ್ ಸನತ್ ಕುಮಾರ್ ಅವರೇ, ಈ ವಿಶ್ವ ಕ್ಷಯರೋಗ ದಿನದ ಸಂದರ್ಭದಲ್ಲಿ ತಾವು ಈ ಕ್ಷಯರೋಗಕ್ಕೆ ಸಂಬಂಧಪಟ್ಟ ವಿವಿಧ ವಿಚಾರಗಳ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ವಿಶ್ವ ಕ್ಷಯರೋಗ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಜಿಕೆ ಸನತ್ ಕುಮಾರ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.